Hi friends, good morning. Nisha life style daily vlog ಚಾನಲ್ಗೆ ಸ್ವಾಗತ. ಇವತ್ತು ಚಪಾತಿ ಮಾಡ್ಕೋತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಲೇಟಾಗಿದ್ದೆ, ಅದಕ್ಕೆ ಬೇಗ ಆಗುತ್ತೆ ಚಪಾತಿ ಅಂದ್ಬಿಟ್ಟು ಹಿಟ್ಟು ಕಲಸಿಟ್ಬಿಟ್ಟು ಚಪಾತಿ ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ಗೆ ಸಂಡೇ ರಜೆ ಇರೋದಿಲ್ಲ, ಬೇರೆ ಟೈಮ್ ರಜೆ ಇರುತ್ತೆ. ಅದಕ್ಕೆ ಚಪಾತಿ ಮಾಡಿದ್ರೆ ಬೇಗ ಆಗುತ್ತೆ ಅಂದ್ಬಿಟ್ಟು ಚಪಾತಿ ಮಾಡಿ ಚಟ್ನಿ ಮಾಡಿದ್ದೀನಿ. ಹಾಕ್ಕೊಡ್ತಾಯಿದ್ದೀನಿ ಅವ್ರಿಗೂ. ಚಪಾತಿ ಮಾಡಿ ಇಟ್ಕೊಂಡಿದ್ದೀನಿ, ಚಟ್ನಿ ಮಾಡಿದ್ದೆ, ನಮ್ಮ ಮಗನಿಗೂ ಹಾಕ್ತಾಯಿದ್ದೀನಿ. ನನ್ನ ಮಗನಿಗೂ ಹಾಕ್ಕೊಡ್ತಿದ್ದೀನಿ. ಅವ್ನು ಸಾಂಬಾರು ಬೇಕು ಅಂದ, ಅದಕ್ಕೆ ಅವನಿಗೆ ಸಾಂಬಾರೇ ಹಾಕ್ಕೊಡ್ತೀನಿ. ಸಾಂಬಾರೆಲ್ಲ ಹತ್ರ ತಿಂತಾನೆ, ಚಟ್ನಿ ಹಚ್ಕೊಂಡು ತಿನ್ನಲ್ಲ ಅವನು. ತಗೋ ಸತ್ತ ತಿನ್ಬಾ. ಸ್ವೀಟು ತಿನ್ನು, ಚಪಾತಿ ತಿನ್ನ, ಮತ್ತೆ ಕೊಡ್ತೀನಿ. ಹ್ಞೂ, ಈಗ ಮನೆಯೆಲ್ಲ ಕಸ ಗುಡಿಸ್ಕೋಬೇಕು ಫ್ರೆಂಡ್ಸ್. ಗುಡಿಸ್ಕೊಂಡು ಪಾತ್ರೆ ಒಂದೆರಡಿದೆ, ಈಗ ಚಪಾತಿ ಮಾಡಿದ್ದು ಅದು ಕ್ಲೀನ್ ಮಾಡ್ಕೊತೀನಿ ಫ್ರೆಂಡ್ಸ್. ರಾತ್ರಿ ಮೊಳಕೆ ಕಟ್ಟಕ್ಕೆ ಇಟ್ಟಿದ್ನಲ್ಲ ಹೆಸ್ರು ಕಾಳು, ನೋಡಿ ಈ ಥರ ಮೊಳಕೆ ಬಂದಿದೆ. ಅದೊಂದು ಸ್ವಲ್ಪ ತಿನ್ಕೋಬೇಕು. ನನಗೊಂದೆರಡು ಚಪಾತಿ ಮಾಡಿ ಇಟ್ಕೊಂಡಿದ್ದೀನಿ ಹಾಟ್ ಬಾಕ್ಸಲ್ಲಿ. ನನ್ನ ಮಕ್ಕಳಿಗೆ ಬರ್ತಾರೆ ಇನ್ನೇನೀಗ, ಅವ್ರು ಬಂದರೆ ಅವ್ರಿಗೆ ಮಾಡಿಕೊಡ್ತೀನಿ ಚಪಾತಿನ. ಈಗ ಬಾಗಿಲು ತೊಳ್ಕೊಬೇಕು, ಬಾಗಿಲು ತೊಳ್ಕೊಂಡಿಲ್ಲ ಇನ್ನು. ನಮ್ಮ ಹಸ್ಬೆಂಡು ಹೋದ್ರು, ಅವರು ನಾಷ್ಟ ಮುಗಿಸ್ಕೊಂಡು. ಎಲ್ಲ ಕಸ ಗುಡಿಸ್ಕೊಂಡು ಬಾಗಿಲೆಲ್ಲ ತೊಳ್ಕೊಂಡೆ. ಈಗ ಮೇಲೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಟೆರೆಸ್ಸು. ಮೆಟ್ಲ ಮೇಲೆಲ್ಲ ವಾರಕ್ಕೊಂದ್ಸಲ ಕ್ಲೀನ್ ಮಾಡ್ಕೋಬೇಕು ನಾನೇ. ಮೇಲೆಲ್ಲ ಮನೆ ಇಲ್ವಲ್ಲ, ಸಿಂಗಲ್ ಹೌಸ್ ಇದು, ಖಾಲಿ ಇದೆ. ಓನರ್ ಮಗ ಪಾರಿವಾಳ ಸಾಕ್ಕೊಂಡಿದ್ದಾನೆ, ಅದಕ್ಕೆ ವಾರಕ್ಕೊಂದ್ಸಲಿ ಮೆಟ್ಲೆಲ್ಲ ತೊಳ್ಕೊತೀನಿ. ನನ್ನ ಮಗನ ಚಪಾತಿ ಹಾಕ್ಕೊಟ್ಟಿದ್ದು ನೋಡಿ, ಒಂದು ಅರ್ಧ ತಿಂದಿದ್ದಾನೆ, ಮಿಕ್ಕಿದ್ದು ನಾನೇ ತಿನ್ಸ್ಕೋಬೇಕೀಗ. ನಾನೀಗ ಟಿಫನ್ ಮಾಡ್ಕೋಬೇಕು, ನಂದಿನ್ನ ಆಗಿಲ್ಲ. ಹಾಯ್ ಫ್ರೆಂಡ್ಸ್, ಅನ್ನ ಹಾಯ್ tiffin ಮಾಡಿದ್ರಾ?
I Pizza
ಸರಿ ಫ್ರೆಂಡ್ಸ್, ನಾನೀಗ ಟಿಫನ್ ಮಾಡ್ಕೊಂಡು ಆಮೇಲೆ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ಕೊಬೇಕು. ಏನು ಸಾಂಬಾರು ಮಾಡೋದು ಅಂತ ಗೊತ್ತಿಲ್ಲ ಇನ್ನು. ತರಕಾರಿ ಏನಿದೆ ನೋಡಿಕೊಂಡು ರೆಡಿ ಮಾಡ್ಕೊತೀನಿ. ಟಿಫನ್ ಹಾಕ್ಕೊಂಡೆ ನಾನು, ಟಿಫನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು. ನನ್ನ ಮಗನೂ ತಿಂತಾಯಿದ್ದಾನೆ. ಹೆಸ್ರು ಕಾಳು ನೆನೆಸಿದ್ನೆಲ್ಲ ಹಾಕ್ಕೊಂಡಿದ್ದೆ, ಅವನು ತಿಂತಾಯಿದ್ದಾನೆ ಜೊತೆಯಲ್ಲಿ.
ಚಪಾತಿ ಒಂದೆರಡು ಬೆಳಗ್ಗೆನೇ ತಿಂದರೆ ತುಂಬ ಒಳ್ಳೆಯದು. ಅದಕ್ಕೆ ನಾನು ನೆನೆಸಿ ಯಾವಾಗ ಮಾಡ್ಕೋತೀನೋ, ಮೊಳಕೆ ಕಟ್ಕೋತೀನೋ ಅವಾಗೆಲ್ಲ ಒಂದೊಂದು ಬೌಲಲ್ಲಿ ಹಾಕ್ಕೊಂಡು ತಿಂತೀನಿ. ನನ್ನ ಮಗನಿಗೂ ಇಷ್ಟ, ತಿಂತಾನೆ. ತಿನ್ನು ಹೆಸ್ರು ಕಾಳು ಪಪ್ಪು.
ಹೇಳ್ತೀನಿ. ನಾನು
ಅವನು ಚಪಾತಿ ಅರ್ಧ ತಿಂದಿದ್ದಾನೆ, ಇನ್ನು ಅರ್ಧ ನಾನು ತಿನ್ನಿಸ್ಬೇಕು.
ಈಗ ಈಗ.
ತಿನ್ನಿಸ್ಬಿಟ್ಟು ಬಟ್ಟೆಯನ್ನು ಇವತ್ತು ಒಕ್ಕೊಳ್ಳಲ್ಲ. ಸಂಡೇ ಬಟ್ಟೆ ಒಗೆಯೋ ಕೆಲಸ ಇಟ್ಕೊಳಲ್ಲ ಫ್ರೆಂಡ್ಸ್. ಮಕ್ಕಳಿರ್ತಾರಲ್ಲ, ಅದೆಲ್ಲ ಕೆಲಸ ಜಾಸ್ತಿ ಇರುತ್ತೆ. ಅದಕ್ಕೆ ಬಟ್ಟೆ ಒಗೆಯೋ ಕೆಲಸ ಸಂಡೇ ಮಾತ್ರ ಇಟ್ಕೊಳಲ್ಲ. ಯಾವಾಗಾದರೂ ಎಮರ್ಜೆನ್ಸಿ ಬೇರೆ ದಿನ ಒಗ್ಯೋಕ್ಕಾಗಿಲ್ಲ ಅಂದಿದ್ದ ದಿನ ಒಕ್ಕೊತೀನಿ. ಈಗ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡ್ಕೊಬೇಕು, ಏನಿದೆ ನೋಡ್ಕೊತೀನಿ. ಮನೆಲ್ಲ ಮುಗಿಸ್ಕೊಂಡು ಅಡುಗೆ ಮನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ. ಶಿಂಕಲ್ಲೆಲ್ಲ ಪಾತ್ರೆ ಕ್ಲೀನ್ ಮಾಡಿಕೊಂಡೆ. ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನನ್ನ ಮಗನಿಗೂ ಸ್ನಾನ ಮಾಡಿಸ್ಬೇಕು. ಅವನು ನನ್ನ ಮಕ್ಕಳಿಲ್ವಲ್ಲ ಫ್ರೆಂಡ್, ತೇಜು Nisha ಇಲ್ಲ, ಅವ್ರು ಅಲ್ಲೇ ನಮ್ಮ ಅಣ್ಣನ ಮನೇಲಿ ಇದ್ದಾರಲ್ಲ. ನನ್ನ ಮಗನಿಗೆ ಆಟ ಆಡೋಕ್ಕೆ ಯಾರೂ ಇಲ್ಲ ಇವತ್ತು, ಮನೆಯಲ್ಲೇ ಇದ್ದೆ ಇಷ್ಟೊತ್ತು. ಈಗ ಅವ್ರಿಗೆ ಟ್ಯೂಷನ್ ಅಕ್ಕ ಬಂದಿದ್ದಾರೆ ಅಂದ್ಬಿಟ್ಟು ಅಲ್ಲಿ ಹೋಗಿದ್ದಾನೆ ಅವನು ಆಟ ಆಡೋಕ್ಕೆ. ಅವನಿಗೂ ಸ್ನಾನ ಮಾಡಿಸ್ಕೊಂಡೆ, ನಾನು ಫ್ರೆಶ್ ಅಪ್ ಆದೆ. ಅಷ್ಟೊತ್ತಿಗೆ ನನ್ನ ಮಕ್ಕಳು ಬಂದರು. ಈಗ ಮಧ್ಯಾಹ್ನಕ್ಕೆ ರೈಸ್ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಸಾಂಬಾರಿದೆ, ಮೊಸರು ತರಿಸ್ಕೊತೀನಿ. ಈಗೇನು ಸಾಂಬಾರು ಮಾಡಲ್ಲ, ಮತ್ತು ಸಂಜೆಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ವಾಟರ್ ಮಿಲನ್ ತಂದಿದ್ದರು ನಮ್ಮ ಹಸ್ಬೆಂಡು, ಕಟ್ ಮಾಡಿಕೊಟ್ಟೆ, ತಿಂತ ಕೂತಿದ್ದಾರೆ ಅವರು. ಇಬ್ಬರು ಬಂದರು ಇವಾಗ. ನನ್ನ ಮಗ ಆಚೆ ಆಟ ಆಡ್ಕೊತಾ ಇದ್ದಾನೆ. ಈಗ ಹೂವನೂ ಬಂದಿದೆ, ಕಟ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಕೊಬೇಕೀಗ. ವಾಟರ್ ಮಿಲನ್ ಅಂದರೆ ಇವರಿಬ್ರಿಗೂ ಒಂದು ಫುಲ್ ಕೊಟ್ಟರು ತಿಂತಾರೆ, ಅಷ್ಟಿಷ್ಟ. ನಾನು ತಿಂದೆ, ನನ್ನ ಮಗ ತಿಂದ್ಬಿಟ್ಟು ಈಗ ಆಟ ಆಡ್ಕೊತಾ ಇದ್ದಾನೆ. ರೈಸ್ಗೆ ಇಟ್ಟಿದ್ದೀನಿ ನೋಡಿ, ಹೂವು ಕೊಟ್ಟು ಹೋದರು. ಈಗ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು.
ನಾನು ಅಷ್ಟೇ ಹೇಳಲಿಲ್ಲ.
ನನ್ನ ಮಗಂದು ಆಟನೇ ಆಗಿದೆ. ಏಯ್ ತಾತ, ಅವರಪ್ಪ ಹೆಲ್ಮೆಟ್ ಬಿಟ್ಟು ಹೋಗಿದ್ರು ಅಂದ್ಬಿಟ್ಟು ಹಾಕ್ಕೊಂಡು ಓಡಾಡ್ತಾ ಇದ್ದಾನೆ ಮನೆಯೆಲ್ಲ. ಹಣ್ಣು ತಿನ್ನಲ್ಲ ನೀನು?
ಬೀಜ ಬಿಡ್ಸೋ.
ಅವನಿಗೂ ತಿಂದು ಸಾಕಾಯಿತು. ಈಗ ಫ್ರೆಂಡ್ಗಳ ಜೊತೆ ಆಟ ಆಡೋಕೆ ಹೋಗ್ತಾನೆ. ಇದು ತುಂಬ ಸ್ವೀಟಾಗಿದೆ ಫ್ರೆಂಡ್ಸ್ ತಿನ್ನೋಕ್ಕೆ. ನೋಡಿ, ಸೀಸನಲ್ಲಿ ಬರೋ ಹಣ್ಣು ಯಾವುದೂ ಬಿಡಬಾರ್ದು, ತಿನ್ಕೊಬೇಕು. ಆಮೇಲೆ ಸಿಗೋದಿಲ್ಲ. ಬೇಸಿಗೆಯಲ್ಲೇ ಬರೋದು ಈ ಹಣ್ಣುಗಳು. ಮಾವಿನ ಹಣ್ಣು ಕೇಳ್ತಿದ್ದ ನನ್ನ ಮಗ, ಅದಿನ್ನೂ ಬಂದಿಲ್ಲ.
ಅಮ್ಮ, ಯಾವಾಗ ಬರುತ್ತೆ ಮಾವಿನ ಹಣ್ಣು?
ಇನ್ನೂ ಟೈಮ್ ಲೇಟು. ನಿಮಿಷ ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡು ಬಂದರು, ಊಟ ಕೊಟ್ಟೆ. ನನ್ನ ಮಕ್ಕಳೆಲ್ಲ ಊಟ ತಿಂತಾಯಿದ್ದಾರೆ. ದೊಡ್ಡ ಮಗಳು ಮಲಗಿದ್ದಾಳೆ. ಅವಳಿಗೆ ಸ್ನಾನ ಮಾಡಿಸ್ದೆ ತಲೆಗೆ, ಅದಕ್ಕೆ ಬೇಗ ಮಲ್ಕೊಂಬಿಟ್ಲು. ನನಗೂ ಹೂವು ಬಂದಿದೆ, ಕಟ್ಕೊತಾ ಇದ್ದೀನಿ. ಕಟ್ ಮುಗಿಸಿ ನಾನು ಊಟ ಮಾಡ್ಕೋಬೇಕು. ಫ್ರೆಂಡ್ಸ್, ನಮ್ಮ ಹಸ್ಬೆಂಡು ಊಟ ಮುಗಿಸ್ಕೊಂಡು ಕೆಲ್ಸಕ್ಕೆ ಹೊರಟ್ರು. ಮಕ್ಕಳೆಲ್ಲ ಆಟ ಆಡ್ಕೊತಾ ಇದ್ದಾರೆ. ಊಟ ಅವ್ರದ್ದು ಊಟ ಆಯ್ತು ಆಗಲೇ. ನಾನು ಈಗ ಊಟ ಮಾಡಿದೆ. ನನ್ನ ಮಗಳು ಮಲಗಿರೋ, ಇನ್ನೂ ಎದ್ದಿಲ್ಲ. ತಲೆಗೆ ಸ್ನಾನ ಮಾಡಿಸ್ದೆ, ನಿದ್ದೆ ಬಂದ್ಬಿಟ್ಟಿದೆ, ಚೆನ್ನಾಗಿ ನಿದ್ದೆ ಮಾಡ್ಕೊತಿದ್ದಾಳೆ. ಇವರಿಬ್ಬರು ಆಚೆ ಕುತ್ಕೊಂಡು ಆಟ ಆಡ್ಕೊತಾ ಇದ್ದಾರೆ. ಆಚೆ ಕಳಿಸಿಲ್ಲ, ಗೇಟಿಗೆ ಬೀಗ ಹಾಕ್ಬಿಟ್ಟಿದ್ದೀನಿ, ಇಲ್ಲಾಂದರೆ ರೋಡ್ಗೆ ಹೋಗ್ತಾರೆ. ಅದಕ್ಕೇ ಒಳಗಡೆನೆ ಗೇಟ್ ಒಳಗಡೆನೆ ಆಟ ಆಡ್ಕೊಳ್ಳಿ ಅಂದ್ಬಿಟ್ಟು ಗೇಟ್ ಒಳಗೆ ಹಾಕ್ಬಿಟ್ಟಿದ್ದೀನಿ. ಅವನಿಗೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಳ್ಳಿ ಅಂತ ಬಿಟ್ಟಿದ್ದೀನಿ. ಆಮೇಲೆ ತೊಟ್ಲಿಗೆ ಹಾಕಿ ಮಲಗಿಸ್ಬಿಡ್ತೀನಿ. ನಂದು ಈಗ ಮತ್ತೆ ಮಿಕ್ಕಿರೋದು ಹೂವು ಕಟ್ಕೊಬೇಕು. ಇದೆಲ್ಲ ಕಟ್ ಮುಗಿಸ್ಕೊಂಡು ಮತ್ತೆ ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಸಂಜೆ ಆಯಿತು, ನನ್ನ ಮಗ ಮಲಗಿದ್ದಾಯ್ತು, ಎದ್ದಿದ್ದಾಯಿತು. ನೋಡಿ ಕೂತ್ಕೊಂಡಿದ್ದಾನೆ. ಚಡ್ಡಿ ಹಾಕೊಂಡ್ರೆ ಚಡ್ಡಿ ಬಿಸಾಕ್ಬಿಟ್ಟು ಪ್ಯಾಂಟೇ ಬೇಕು ಅಂತ ಕೂತಿದ್ದಾನೆ. ಅವರಕ್ಕ ಈಗ ಹಾಕಕ್ಕೆ ತಂದ್ಲು. ಅವಳು ಮಲಗಿದ್ದವಳು ಲೇಟಾಗಿ ಎದ್ಲು. ಇವತ್ತು ಚೆನ್ನಾಗಿ ನಿದ್ದೆ ಮಾಡೋಳು ಮಧ್ಯಾಹ್ನದಿಂದ. ಚಿಕ್ಕ ಮಗಳು ಮಾತ್ರ ಮಲಗಲಿಲ್ಲ, ನನಗೆ ಹೆಲ್ಪ್ ಮಾಡ್ಕೊಂಡಿದ್ದಾಳೆ. ಫ್ರಿಜ್ಜಿಂದ ಹೂವು ತಂದ್ಕೊಡೋದು ಈ ಥರ ಮಾಡ್ತಾವಳೆ. ನಿದ್ದೆ ಮಾಡ್ದಿರ ಓದ್ಕೊತಾ ಇದ್ಲು, ನನಗೆ ಹೆಲ್ಪ್ ಮಾಡ್ತಾಯಿದ್ಲು. ನಂದು ಇನ್ನೊಂದು ಸ್ವಲ್ಪ ಇದೆ, ಹೂವು ಕಟ್ಟಬೇಕು. ಫ್ರೆಂಡ್ಸ್, ಹೂವು ಕಟ್ಟು ಮುಗಿಸ್ಕೊಂಡೆ. ಮತ್ತು ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕು, ಅಡುಗೆ ಮಾಡಬೇಕು. ಎಲ್ಲ ಮಕ್ಕಳೆಲ್ಲ ಆಡಿಟ್ಟಿದ್ದಾರೆ, ಇವಾಗ ಕೂತ್ಕೊಂಡು ಟಿವಿ ನೋಡ್ತಾ ಇದ್ದಾರೆ. ಈಗ ಅಡುಗೆ ಮನೆಯಲ್ಲಿ ನೋಡಿ ಪಾತ್ರೆ ಎಲ್ಲ ಎಲ್ಲ ಕ್ಲೀನ್ ಮಾಡಬೇಕು. ಇದು ಕ್ಲೀನ್ ಮಾಡೋಕ್ಕೆ ಒಂದು ಅರ್ಧ ಅವರ್ ಬೇಕು ನನಗೆ. ರೈಸ್ ಮಾಡ್ಕೊಳೋಣ ಅಂತ ಇದ್ದೀನಿ, ಎಗ್ ಕರಿ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮ ಹಸ್ಬೆಂಡ್ ಇನ್ನೂ ಬಂದಿಲ್ಲ, ಅದಕ್ಕೆ ಅಡುಗೆ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳೋಣ, ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡಿ ಅಂತ ಅಂದ್ಕೊಂಡಿದ್ದೀನಿ. ಎಗ್ ಕರಿ ರೆಸಿಪಿ ಶೇರ್ ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳಿ. ಕರಿ ರೆಸಿಪಿಗೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಶುಂಠಿ 1 ಇಂಚು, ಬೆಳ್ಳುಳ್ಳಿ ಒಂದು 10 ಎಸಲು, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಧನಿಯಾ ಕಾಳು ಮತ್ತು ಗರಂ ಮಸಾಲ. ಈಗ ರುಬ್ಬೋದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ 2 ಹಾಕ್ಕೊತಾ ಇದ್ದೀನಿ.
ಇದಕ್ಕೆ ಮತ್ತು ಬೆಳ್ಳುಳ್ಳಿ ಒಂದು 10 ಎಸಳು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಶುಂಠಿ ಹಾಕ್ಕೊತಾ ಇದ್ದೀನಿ, 1 ಇಂಚು ಶುಂಠಿ, ಒಂದು ಗೆಡ್ಡೆ ಈರುಳ್ಳಿ, ಒಂದು ಗೆಡ್ಡೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ 2 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ. ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊ ಮತ್ತು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, 2 ಸ್ಪೂನು ಧನಿಯಾ ಕಾಳು, ಇದನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ತಾರೆ. ನೋಡಿ, ಈ ಥರ ರುಬ್ಬಿಟ್ಕೊಂಡಿದ್ದೀನಿ. ಈ ಕಡೆ ಒಗ್ಗರಣೆ ಹಾಕಕ್ಕೆ ಬಾಣಲೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ. ಈಗ ಇದಕ್ಕೆ ಈರುಳ್ಳಿ ಹಾಕ್ಕೊತಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದಕ್ಕೆ ಈಗ ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದು 2 ನಿಮಿಷ ಚೆನ್ನಾಗಿ ಬಾಡಿಸ್ಕೊಬೇಕು. ಫ್ರೆಂಡ್ಸ್, ಈಗ ಟೊಮೆಟೊ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ಕೊಬೇಕು. ಇದು ಹಸಿ ಮಸಾಲೆ ಆಗಿರೋದ್ರಿಂದ ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಬೇಕು. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಬೇಕು. ಒಂದು 2 ನಿಮಿಷ 3 ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಇದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡಿ ಈಗ ಚೆನ್ನಾಗಿ ಕುದ್ದಿದೆ. ಇದಕ್ಕೆ ನಾನಿವಾಗ ಒಂದು ಅರ್ಧ ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಖಾರ ನೋಡ್ಕೊಂಡು ಹಾಕ್ಕೊಬೋದು. ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಒಂದು ಅರ್ಧ ಸ್ಪೂನು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಬೇಕಾದರೆ ಸ್ವಲ್ಪ ನೀರು ಸೇರಿಸ್ಕೊಬೋದು. ಫ್ರೆಂಡ್ಸ್, ಇದು ಚೆನ್ನಾಗಿ ಕುದ್ದಿದೆ, ಎಣ್ಣೆ ಬಿಟ್ಕೊಂಡಿದೆ. ಇದಕ್ಕೆ ಒಡೆದಿಟ್ಕೊಂಡಿರೋ ಮೊಟ್ಟೆ ಹಾಕ್ಕೋತಾ ಇದ್ದೀನಿ. ಈ ಥರ ಫಸ್ಟೇ ಒಡೆದಿಟ್ಕೊಂಬಿಟ್ರೆ ಮೊಟ್ಟೆ ಸಿಪ್ಪೆ ಎಲ್ಲ ಬೀಳಲ್ಲ ಇದ್ರೊಳಕ್ಕೆ. ಅದಕ್ಕೆ ಫಸ್ಟೇ ಒಡೆದಿಟ್ಕೊಂಬಿಡ್ಬೇಕು. ಇದನ್ನ ಹಾಕ್ಬಿಟ್ಟು ಒಂದೆರಡು ನಿಮಿಷ ಹೀಗೆ ಕ್ಯಾಪ್ ಮುಚ್ಚಿಬಿಟ್ಟು ಇಡಬೇಕು. ಫಸ್ಟೇ ಮಿಕ್ಸ್ ಮಾಡ್ಕೊಬಾರ್ದು. ಲೋ ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಹಂಗೆ ಬಿಡಬೇಕು. ಕ್ಯಾಪ್ ಮುಚ್ಚಿಬಿಟ್ಟು ಲೋ ಸಿಮ್ಮಲ್ಲಿ ಹಾಗೆ ಇಡಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ಅದನ್ನು ಸ್ವಲ್ಪ ಸೈಡಿಂದ ಮಿಕ್ಸ್ ಮಾಡ್ಕೋಬೇಕು.
ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಮತ್ತೆ ಹಾಗೆ ಮುಚ್ಚಿಡ್ತೀನಿ. ಈ ಕಡೆ ಚಪಾತಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ರೈಸು ಮಾಡಿಕೊಂಡೆ ಸ್ವಲ್ಪ, ಚಪಾತಿ ಹಿಟ್ಟು ಕಮ್ಮಿ ಇತ್ತು ಅಂದ್ಬಿಟ್ಟು. ಚಪಾತಿಗಾದರೆ ಚೆನ್ನಾಗಿರುತ್ತೆ ಮೊಟ್ಟೆ ಗೊಜ್ಜು. ಫ್ರೆಂಡ್ಸ್ ನೋಡಿ, ಈ ಥರ ಬಂದಿದೆ. ಇಷ್ಟೇ, ಜಾಸ್ತಿ ಮಿಕ್ಸ್ ಮಾಡ್ಕೊಬಾರ್ದು, ಮೊಟ್ಟೆ ಒಡೆದೋಗುತ್ತೆ. ಎಗ್ ಕರಿ ರೆಡಿಯಾಗಿದೆ, ಚಪಾತಿನೂ ರೆಡಿಯಾಗಿದೆ. ಈಗ ಮಕ್ಳಿಗೆ ಹಾಕ್ಕೊಡ್ಬೇಕು. ಎಲ್ಲ ಮುಗಿಸ್ಕೊಂಡೆ, ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನಾಗಿ ಒರೆಸಿಟ್ಬಿಟ್ಟೆ. ಮಕ್ಕಳೆಲ್ಲ ಊಟ ಮಾಡಿಬಿಟ್ಟು ಟಿವಿ ನೋಡ್ತಾ ಇದ್ದಾರೆ. ಅವನು ಗೇಮ್ ಆಡ್ತಾ ಇದ್ದಾನೆ ಮೊಬೈಲ್ ಇಸ್ಕೊಂಡು. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Bye friends.
ಊಟ ಮಾತಾ?
ಹ್ಞೂ, ಆಯಿತು. ಬಾಯ್ ಬಾಯ್.
ಬಾಯ್.